ಕೇಂದ್ರ ಸರ್ಕಾರದ ಒಬ್ಬ ಜವಾಬ್ದಾರಿ ಇರುವಂತಹ ಗೃಹ ಮಂತ್ರಿ ಅಮಿತ್ ಶಾ ಅವರು ಇವತ್ತು ಅಂಬೇಡ್ಕರ್ ಇವತ್ತು ಫ್ಯಾಷನ್ ಫ್ಯಾಷನ್ ಅವರು ಜಪ ಮಾಡ್ತಾರೆ ಅಂದ್ಬಿಟ್ಟು ಒಂದು ಹೇಳಿಕೆ ಕೊಟ್ಟಿರೋದು ಇಡೀ ದೇಶದಂತ ಇವತ್ತೆಲ್ಲ ಕೂಡ ಅವರ ವಿರುದ್ಧವಾಗಿ ಒಂದು ಹೋರಾಟ ನಡೀತಾ ಇದೆ. ಇದರ ಮಧ್ಯದಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ಜಿಲ್ಲೆಗಳಲ್ಲಿ ನಿರಂತರವಾಗಿ ಕೂಡ ಅವರ ವಿರುದ್ಧ ಹೋರಾಟ ಮತ್ತು ಬಂದ್ಗಳು ಕೂಡ ನಡೀತಾ ಇದೆ. ಆದರೆ ಇವತ್ತು ಇಡೀ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ಪರಿಶಿಷ್ಟ ಜಾತಿ ಜನಸಂಖ್ಯೆ ಇರುವ ಎರಡನೇ ಜಿಲ್ಲೆಯಾದ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ನಾಳೆ ಬಂದ್ ಮಾಡ್ಕೊಂಡಿದ್ದೀವಿ. ಇವತ್ತು ಪ್ರತಿ ನಗರದಲ್ಲಿ ಪ್ರತಿ ರಸ್ತೆಗಳಲ್ಲಿ ಕೂಡ ಬೈಕ್ ರ್ಯಾಲಿ ಹಮ್ಮಿಕೊಂಡು ನಾಳೆ ಬಂದಿದೆ. ಈ ಬಂದಕ್ಕೆ ರೈತ ಸಂಘಗಳು, ಚಾಲಕರ ಸಂಘಗಳು, ಅಂಗಡಿ ಮುಗ್ಗಟ್ಟು ಮಾಲೀಕರು ಮತ್ತೆ ಇತರೆ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆ ಎಲ್ಲರೂ ಕೂಡ ಒಟ್ಟುಗೂಡಿ ಇವತ್ತು ನಾಳೆ ಬಂದನ್ನು ನಾವು ಮಾಡ್ತಾ ಇದ್ದೀವಿ. ಈ ಬಂದಕ್ಕೆ ಇವತ್ತು DDP office ಮುಂದ್ಗಡೆ ಕೂಡ ನಾವು ಬಂದು ಕೂತ್ಕೊಂಡಿದ್ದೀರಿ. ಕಾರಣ ಏನಂದ್ರೆ, ನಾಳೆ ಬಂದ್ ವಿಚಾರದಲ್ಲಿ ಸರ್ಕಾರಿ ಬಸ್ಗಳಿರೋದಿಲ್ಲ, ಖಾಸಗಿ ಬಸ್ಗಳಿರೋದಿಲ್ಲ, ಅಥವಾ ಇತರೆ ಯಾವುದೂ ಕೂಡ ವಾಹನಗಳಿರೋದಿಲ್ಲ. ನಾಳೆ ಶಾಲಾ ಮಕ್ಕಳಿಗೆ ಶಾಲೆಗಳಿಗೆ ಬರೋದಕ್ಕೆ ಹೋಗಿ ತೊಂದರೆ ಆಗಬರೋ ಒಂದೇ ಉದ್ದೇಶದಿಂದ ಇವತ್ತು ನಾವು DDP ಹತ್ರ ಕೂತ್ಕೊಂಡು ನಾಳೆ ರಜಾ ಘೋಷಣೆ ಮಾಡಬೇಕು. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾರಂತಲ್ಲ ಮಕ್ಕಳೆಲ್ಲ ಕೂಡ ಇವತ್ತು ಬಡವರ ಮಕ್ಕಳು. ನಾಳೆ ಏನಾರ ಅನಾಹುತಗಳಾದ್ರೆ ಆ ಮಕ್ಕಳಿಗೆ ಯಾರು ಜವಾಬ್ದಾರರು ಅನ್ನೋ ಉದ್ದೇಶದಿಂದ ಇವತ್ತು ರಜಾ ಘೋಷಣೆ ಮಾಡ್ಬೇಕಂದ್ಬಿಟ್ಟು ಇವತ್ತು DDP office ಮುಂದ್ಗಡೆ ನಾವು ಆ ಒಂದು ಹೋರಾಟನ ಕೈಗೊಂಡಿದ್ದೀವಿ.
ನಾಳೆ ಶಾಲೆಗೆ ರಜೆ ಇರುತ್ತಾ ಸರ್ ನಾಳೆ?
100ಕ್ಕೆ 100 ಘೋಷಣೆ ಮಾಡೋವರೆಗೂ ಕೂಡ ನಾವು ಇಲ್ಲಿಂದ ಯಾರು ಕೂಡ ಹೋಗೋದಿಲ್ಲ. ಯಾಕಂದ್ರೆ ನಾಳೆ ಏನಾದರೂ ಶಾಲಾ ಮಕ್ಕಳಿಗೆ ಒಂದು ಅನಾಹುತಗಳಾದ್ರೆ ಇವರು ಬಂದಿಂದ ಈ ಥರ ಅನಾಹುತ ಆಯ್ತು ಅಂದ್ಬಿಟ್ಟು ನಮಗೂ ಒಂದು ಕೆಟ್ಟ ಹೆಸರು ಬರೋದು ಬೇಡ. ಮತ್ತೆ ಆ ಇಲಾಖೆ ಜವಾಬ್ದಾರಿ ಅಧಿಕಾರಿಗಳಿದ್ದಾರೆ, ಅವ್ರಿಗೂ ಕೂಡ ಒಂದು ಕೆಟ್ಟ ಹೆಸರು ಬರೋದು ಬೇಡ ಅನ್ನೋ ಉದ್ದೇಶದಿಂದ ಇವತ್ತು ರಜೆ ಘೋಷಣೆ ಮಾಡ್ಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ.
Thank you sir.
ಧಿಕ್ಕಾರ, ಧಿಕ್ಕಾರ.
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ.
ಅಮಿತ್ ಶಾ ಅವರನ್ನು ವಜಾ ಮಾಡಿ.
ಸಂಸತ್ ಶಂಕರ್ ಇರೋ ಸರ್, ಇಲ್ಲಿರಪ್ಪ. ಈಗ ನಾವು ಹಂಗಾಗಿ ಒಂದು ವಿಶಾಲ ದೃಷ್ಟಿಯಲ್ಲಿ ಸರ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಇಲಾಖೆ ಇದು. ಇದು ಖಾಸಗಿ ಆಗೋದು ಬೇಡ. ಖಾಸಗಿ ಯಾವುದೋ ಒಂದು ಇವುಗಳ ದೃಷ್ಟಿಗೆ ನಾವು ಕಚೇರಿನ ಅದಕ್ಕಾಗೋದು ಬೇಡ. ಅಲ್ಲಿ ಯಾವುದೋ ಒಂದು ಗೀತಾಸಾರ ಅನ್ನೋದು ಅಂಟಿಸಿದ್ರೆ ಅದನ್ನು ತೆಗೆದು ನೀವು ಅಲ್ಲಿ ಪೀಠಿಕೆ ಸರ್ಕಾರ ಘೋಷಣೆ ಮಾಡೋದು, ಕೇಂದ್ರ ಸರ್ಕಾರ.
ನಮ್ಮ ಚೇಂಬರ್ ಒಳಗಡೆ ಇದೆ.
ಅದನ್ನ ಈಚೆ ಯಾರಂದ್ರೆ ಅವರೆಲ್ಲ ಬರ್ತಾರೆ, ಅದನ್ನ ಹಾಕಿ
ಹೊರಗಡೆ ರೆಡಿ ಮಾಡಿಸ್ತಾ ಇದ್ದೀನಿ.
ಅವಾಗ ಏನನ್ಸುತ್ತೆ, ನಮ್ಮ ಉಪನಿರ್ದೇಶಕರ ಮೇಲೆ ಅನುಮಾನ ಬಂದ್ಬಿಡುತ್ತೆ ನಮ್ಗೆ. ಇವರೆಲ್ಲ ಆ ಕಚೇರಿಗೆ ಸಂಬಂಧಪಟ್ಟವರು, ನಮಗ್ ನ್ಯಾಯ ಸಿಕ್ಕಲ್ಲ ಅಂತ ಅನುಮಾನ ಬಂದ್ಬಿಡುತ್ತೆ. ಅದಕ್ಕಾಗಿ ದಯಮಾಡಿ ರಜಾ ಘೋಷಣೆ.
ರಜಾ ಘೋಷಣೆ ವಿಚಾರ ಮಾತಾಡ್ರಿ.
ಸರ್, ಒಂದ್ ಅರ್ಧ ಗಂಟೆ ನಾನು ಸಾಹೇಬ್ರ ಜೊತೆ ಮಾತಾಡ್ತೀನಿ.
ಆಯ್ತಾ? ಮಾತಾಡಿ ಜೈ
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಓಕೆ, ಎಲ್ಲ ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ರಿ, ಎಲ್ಲ ಕುತ್ಕೊಳ್ರಿ,
ನಾನು ಹೇಳಿಲ್ಲ, ಏನನ್ನ ತೀರ್ಮಾನ ತಗೊಳ್ರಿ, ರಜಾ ನಾಳೆ.
ನಾಳೆ 5 ಗಂಟೆ ಒಳಗಡೆ ಗೊತ್ತಾಗ್ಬಿಡುತ್ತೆ ನನಗೆ.
ನಿಮ್ಗೆ ಗೊತ್ತಾಗೋದು ಇನ್ನೊಂದು ನಮ್ಗೆ ಬೇಕಾಗಿಲ್ಲ.
DDP ಸಾಹೇಬ್ರ, DDP ಸಾಹೇಬ್ರ, ಒಂದ್ ನಿಮಿಷ.
ಈಗ ಇದಕ್ಕೆ ಇರೋಣ ಒಂದ್ ನಿಮಿಷ ನಾವು
DDP Saheb, ನಾನು ಫೋನ್ ಮಾಡಿ ಆಗ್ಲೇ ನೀವು ಎತ್ತಿಲ್ಲ. ಈಗ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಬಂದಿಗೆ ಎಲ್ಲಾ ಸಂಘಟನೆಗಳವರು ಕರೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ಗಿಂತ ದೊಡ್ಡ ವಿಚಾರ ಏನೂ ಇಲ್ಲ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ.
ಅಲ್ಲ, ಗೊತ್ತು.
ಸರ್, ಈಗ ಈಗಾಗಲೇ
ದಯವಿಟ್ಟು ಇವತ್ತಿನ ದಿವಸ ವಿದ್ಯಾರ್ಥಿಗಳು ತೊಂದರೆ ಆಗ್ಬಾರ್ದು ಅಂತ ಹೇಳ್ತಾ ಇರೋದು. ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ಬಾರ್ದು.
ಕಲಬುರ್ಗಿನಲ್ಲಿ ರಜಾ ಕೊಟ್ಟಿರೋ ವಿಚಾರವಾಗಿ ಇವರು ಬಂದು ನಿಮಗೆ ಮನೆ ಕೊಟ್ಟಿದ್ದಾರೆ ಸರ್.
ಅಲ್ಲ, ಎಲ್ಲಿ ಅದು ರಜೆ ಡಿಕ್ಲೇರ್ಡ್ ಆರ್ಡರ್ ಕೊಟ್ರೆ ಸಾಹೇಬ್ರ ಏನೇ ಮಾತಾಡಿದ್ರು ಸಾಹೇಬ್ರ ಜೊತೆ ಮಾತಾಡ್ಬೇಕು, DC ಅವ್ರ ಜೊತೆ.
ನಿನ್ನೆನೆ ಕೊಟ್ಟಿದ್ದಾರೆ.
ಸಾಹೇಬ್ರ, ಒಂದು ಮಾತು, ನಾವು ನಿಮಗೆ ಮನವಿ ಕೊಟ್ಟಿದ್ದೀವಿ.
ಈಗ ಒನ್ ಬೈ ಒನ್ ಮಾತಾಡ್ರಿ, ಯಾರೇ ಆಗ್ಲಿ.
ನಾವು ಕೊಟ್ಟಿರೋ ಮನವಿ ಏನು ಅಂತಂದ್ರೆ,
ಸ್ವಲ್ಪ ಸೈಡಿಗೆ ಬನ್ನಿ.
ಮಕ್ಕಳಿಗೆ ತೊಂದರೆ ಆಗೋದು ಬೇಡ, ಹಾಗಾಗಿ ತಾವು ರಜಾ ಘೋಷಣೆ ಮಾಡಿ ಅಂತ ಕೊಟ್ಟಿದ್ದೀವಿ.
ಹೌದು ಹೌದು ಹೌದು, ಕರೆಕ್ಟ್.
ನಮ್ಮ ಉದ್ದೇಶ ಏನಾಗಿತ್ತು ಅಂತಂದ್ರೆ, ನಾವು ಅಂಬೇಡ್ಕರ್ ವಿಚಾರದಲ್ಲಿ ಅಂಬೇಡ್ಕರ್ಗಾಗಿರೋ ಅಪಮಾನಕ್ಕೆ ಸಂಬಂಧಪಟ್ಟಂಗೆ ನಾವು ಬಂದ್ ಮಾಡ್ತಾ ಇರ್ತಕ್ಕಂಥದ್ದು.
ಹೌದು ಹೌದು, ಸರಿ ಸರಿ.
ಆ ಬಂದ್ಗೆ ಸಂಬಂಧಪಟ್ಟಂಗೆ ಮಕ್ಕಳ ಮೇಲೆ ಅದು ಹೊರೆ ಆಗಬಾರ್ದು, ಮಕ್ಕಳ ಬೀದಿಗೆ ಬಂದಾಗ ಆತಂಕ ಆಗಬಾರ್ದು.
ಹಾಂ, ಅಲ್ಲ, ಹೌದು ಹೌದು, ತಾವು ಹೇಳೋದು ನಿಜ.
ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮಕ್ಕಳೇ ಅವರು, ನಮಗೆ ನೋವು.
ಸರ್, ಈಗ
ಒಂದು ನಿಮಿಷ, ಇದಕ್ಕೆ ಸಂಬಂಧಪಟ್ಟ
ಬಂದಂತೂ ಸಕ್ಸಸ್ ಆಗ್ತದೆ ಅಲ್ಲ, ಬಂದಂತೂ ಸಕ್ಸಸ್ ಆಗ್ತದೆ.
ಇರು ಒಂದು ನಿಮಿಷ.
ಒಬ್ರೊಬ್ರು ಮಾತಾಡ್ಲಿ.
ನಾವು ನಿಮ್ಗೆ ಲೆಟರ್ ಕೊಟ್ಟು 3 ದಿವಸ ಆಗಿದೆ.
ಕ್ಲಿಯರ್ ಕಟ್ ಆಗಿ ಅವ್ರಿಗೆ ನಾಳೆ ಯಾವುದೇ ಸರ್ಕಾರಿ ವಾಹನಗಳು ಇರಲ್ಲ, ಕ್ಲಿಯರ್ ಬಿಡು
ಇಲ್ಲ ಇಲ್ಲ ಸರ್, ನಾವು ನಿಮ್
ಸರ್, ಒಂದ್ ಅರ್ಧ ಗಂಟೆ ನಾನು DC ಸಾಹೇಬ್ರ ಹತ್ರ ಮಾತಾಡಿ ಹೇಳ್ಬಿಡ್ತೀನಿ.
ಒಂದು ನಿಮಿಷ ಇರಿ ಸರ್, ಯಾರಾದ್ರು ಇವತ್ತು ಕೇಳಿ ಇಲ್ಲಿ.
ಅದನ್ನ ಅವ್ರು ಹೇಳಿದ್ದನ್ನ ಕೇಳಿಸ್ಕೊಂಡ್ರಪ್ಪ.
ಅಲ್ಲ, ಹೇಳ್ಬಿಡ್ತೀನಿ ನಾವು ನಿಮ್ಗೆ ಮನವಿ ಕೊಟ್ಟು 3 ದಿವಸ ಆಯ್ತು, ಮನವಿ ಕೊಟ್ಟ 3 ದಿವಸ ಆಯ್ತು, ನೀವು ನೋಡೇ ಇಲ್ಲ ಮನವಿ ಅಂದ್ರೆ ಏನ್ ಹೇಳೋದ?
ಅದನ್ನ ಕೇಳ್ರಿ. ಇಲ್ಲ ಇಲ್ಲ ಇಲ್ಲ, ನಾನ್ ನೋಡಿದ್ದೀನಿ. ನಮ್ಮ 2 ಸತಿ ತಗೋ ಬಂದಿದ್ದಾನೆ ನಮ್ಮ PA.
ಹೌದಾ?
ಮೊನ್ನೆನು ನೋಡಿದ್ದಾರೆ, ಇದ್ ಮಾಡ್ತೀನಿ.
ಹಂಗಾದ್ರೆ 3 ದಿವಸದ ಏನ್ ಮಾಡಿದ್ರು ನೀವು? ಯಾಕೆ ಚರ್ಚೆ ಮಾಡಿಲ್ಲ ನೀವು?
ಅಲ್ಲ, ಚರ್ಚೆ ಮಾಡೋದಕ್ಕೆ ಎಲ್ಲ ಸ್ಟ್ರೈಕುನು ಯಾವ ರೀತಿ ಇರುತ್ತೆ ಅಂದ್ರೆ, ನಾಳೆ ಗಲಾಟೆಗಳಿದ್ರೆ, ನಾಳೆ ಏನಾದ್ರೂ ವಿಷಯ ಆದ್ರೂ ಹಿಂದಿನ ದಿನ ಡಿಸಿಷನ್ ತಗೊಳೋದು.
ಅಂದ್ರೆ ನೀವೇ ಡಿಸಿಷನ್ ತಗೊಂಡ್ಬಿಟ್ಟು ನೀವೇ ಅಂತ ಅನ್ಕೊಂಡ್ಬಿಡೋದಾ?
ಅಲ್ಲಲ್ಲ, ಅಲ್ಲ, ಯಾವ್ದು ನಾನೇ ತಗೊಳಲ್ಲ. ಹಿಂದಿನ ದಿನನೇ ನಾನು DC ಸಾಹೇಬ್ರು ಕೂತ್ಕೊಂಡು ಅಥವಾ ಕರ್ಸಿ ಫೋನಲ್ಲಿ ಏನಾದ್ರು ಡಿಸ್ಕಷನ್ ಮಾಡಿ ಫೈನಲ್ ಮಾಡ್ತೀವಿ.
ಹಾ,
ಇವಾಗ ಮಾಡ್ತೀವಿ, ಒಂದ್ ಅರ್ಧ ಗಂಟೆ 1 ಅವರ್ ಇದೆ ಅವರು.
ನೀವೊಂದು ಕೆಲಸ ಮಾಡಿ, ನಾವಿಲ್ಲಿ ಧರಣಿ ಕೂತಿರ್ತಕ್ಕಂಥದ್ದು ಏನು ಅಂದ್ರೆ ನಮ್ಮ ಮಕ್ಕಳು ತೊಂದರೆ ಆಗ್ಬಾರ್ದು ಅಂತ.
ಹಾ, ಸರಿ, ಆಯ್ತು.
ಒಂದು ನಾಳೆ ದಿವಸ ಏನಾದ್ರೂ ನೀವು ರಜಾ ಘೋಷಣೆ ಮಾಡಿದ್ರೆ ಮಕ್ಕಳು ತೊಂದರೆ ಆದ್ರೆ ನೀವು ಜವಾಬ್ದಾರ.
ಹಾ, ಸರಿ, ಆಯ್ತು ಆಯ್ತು
ಸರ್. ಈಗ ಸ್ಪಷ್ಟವಾಗಿ ನೋಡಿ ಸರ್, ಈಗ ನಮಗೆ
ಅರ್ಥ ಅಂದ್ರೆ
ಆಯ್ತು.
KSRTC ಬಸ್ಸಲ್ಲಿ ಕೆಲಸ ಮಾಡೋರೆಲ್ಲ ಕೂಡ ನಮ್ಮಂತ ಇರೋರೆ, ಅವರು ಕೂಡ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ.
ಹೌದು ಹೌದು ಹೌದೌದು.
ಒಂದ್ ಕಡೆ ಖಾಸಗಿ ಬಸ್ಗಳು ವಾಹನಗಳು ಎಷ್ಟಿದ್ದಾರೆ, ಚಾಲಕರೆಲ್ಲ ಕೂಡ ಬೆಂಬಲ ಕೊಟ್ಟಿದ್ದಾರೆ. ಮುಂಗಡಿ ಅಂಗಡಿಗಳು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಮತ್ತೆ ಹೋಟ್ಲ್ ಮಾಲೀಕರು ಕೂಡ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ನಾಳೆ ಇರಪ್ಪ, ನಾಳೆ ಮಕ್ಕಳು ಶಾಲೆಗೆ ಬರೋವಾಗ ವಾಹನ ಇದ್ರೆ ನಡ್ಕೊಂಡ್ ಬಂದ್ರು ಏನೋ ಪ್ರಾಬ್ಲಮ್ ಆಯ್ತಲ್ಲ, ಊಟಕ್ಕೆ ಏನಾದ್ರು ತೊಂದರೆ ಆಯ್ತಂದ್ರೆ ಜವಾಬ್ದಾರಿ ನೀವಾಗಿರ್ತೀವಿ. ನಾವು ಯಾವುದೇ ಕಾರಣಕ್ಕೂ ಜವಾಬ್ದಾರಲ್ಲ ನಾವು.
ಅದಕ್ಕೆ
ಅದೇ ಸರ್, ಅದಕ್ಕೆ ನಿಮ್ಗೆ ಮೊದಲೇ ನಾವು ಮನವಿ ಕೊಟ್ಟಿದ್ವಿ. ಆ ಮನವಿ ಪ್ರಕಾರ ನಿಮ್ ತೀರ್ಮಾನ ತಗೊಳ್ಬೇಕಾಗಿತ್ತು. ನೀವು ತಗೊಳ್ಳೋದ್ರಿಂದ ಒಪ್ಪಿಲ್ಲ ನಿಮ್ದು. ಅದಕ್ಕೆ ದಯವಿಟ್ಟು ಈಗ ಹೋಗ್ಲೇ DC ಅವ್ರನ್ನ ಮಾತಾಡಿ. ನೀವು 4 ಗಂಟೆ ಒಳಗೆ ನೀವು ಪ್ರೆಸ್ಗೆ ಕೊಡಿ. ನಾಳೆ ರಜೆ ಘೋಷಣೆ ಮಾಡಲಾಗಿದೆ ಅಂತ ಕೊಡಿ.
ಅದೇ ಕೆಲಸನೇ ಮಾಡ್ತೀನಿ. ಒಂದು 5 ನಿಮಿಷ ಅಷ್ಟೇನೆ.
ಅಲ್ಲ, ಈ ತರ ಸಾರ್ ಯಾಕೆ ಅಂಟಿಸಿದ್ರಿ?
ನಾನು ಹಿಂದೆ ಯಾರೋ ಅಂಬೇಡ್ಕರ್.
ಅಲ್ಲ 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 ಅಲ್ಲ. ಒಂದು ಇರಿ.